Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಗೆಲ್ಬೇಕು. ರಮಣ ಗೆಲ್ಬೇಕು. All the best.
ಶಿವಲಿಂಗಪ್ಪ, ನಮ್ಮ ರಾಮನಗರ ಜಿಲ್ಲೆಯ ಚಂದ್ರಶೇಖರ್ ಇವರೆಲ್ಲ ಅಂಡರ್ ಫೋರ್ಟೀನ್ ಬಾಯ್ಸ್ ಅಂಕಣ ಮೂರರಲ್ಲಿ ಬಹಳ ಸೊಗಸಾದ ಸೇವೆಯನ್ನು ಕೊಡ್ತಾ ಇದ್ದಾರೆ. ವಂದನೆ, ಅಭಿನಂದನೆ. ಶಿಕ್ಷಣ ಇಲಾಖೆ ಕೋಲಾರ ಜಿಲ್ಲೆ, ಶಾಲಾ ಶಿಕ್ಷಣ ಇಲಾಖೆ ಕೆಜಿಎಫ್ ತಾಲೂಕು, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕ ಸಂಘ ಜಿಲ್ಲಾ ಶಾಖೆ ಕೋಲಾರ ಮತ್ತು ತಾಲೂಕು ಶಾಖೆ ಕೆಜಿಎಫ್ ಹಾಗೂ ಗ್ರಾಮೀಣ ವಿದ್ಯಾಸಂಸ್ಥೆ ಬೇತಮಂಗಲ ಕೆಜಿಎಫ್ ತಾಲೂಕು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನಾಲ್ಕು ಮತ್ತು ಹದಿನೇಳು ವರ್ಷದೊಳಗಿನ ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಗಳ ಉದ್ಘಾಟನಾ ಸಮಾರಂಭಕ್ಕೆ ನಾವೆಲ್ಲ ಸಿದ್ಧಗೊಂಡಿದ್ದೇವೆ. ಅತಿಥಿಗಳನ್ನ ಈಗ ಮೊದಲನೇದಾಗಿ ತಂಡಗಳನ್ನ ಪರಿಚಯ ಮಾಡ್ಕೊಳ್ಳಿಕ್ಕೆ ನಾನು ಡಿ ಪಿ ಚಂದ್ರಶೇಖರ್ ಸರ್ ವಿನಂತಿ ಮಾಡ್ಕೊಳ್ತೇನೆ. ತಂಡಗಳನ್ನ ಪರಿಚಯ
ಸಂಜಯ್.
ಇದ್ದಂಗೆ ನೀವೆಲ್ಲ ತಯಾರಿ, ಎಕ್ಸಾಮಿನೇಷನ್ ತಯಾರಿ. ಬಿಸಿಲು ಸಹ ನೆತ್ತಿಗೆ ಏರ್ತಾ ಇದೆ. ಯಾರಿಗೂ ಸಹ ಮುಖ್ಯ ಅತಿಥಿಗಳ ಭಾಷಣಗಳನ್ನ ಕೇಳುವಂತ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿಲ್ಲ ಅಂತಾನು ಭಾವಿಸ್ತೇನೆ.
ಬೇರೆ ಯಾರಾದ್ರೂ ನಾವು ಸೋಲಿಸಿ ಗೆದ್ದಿದ್ದೆ ಆದ್ರೆ ವಿಶೇಷವಾದಂತ ಒಂದು ಬಹುಮಾನವನ್ನು ಕೂಡ ನಾನು ಕೊಡಬೇಕು ಅನ್ನೋ ನನಗೆ ಸಂತೋಷ ಆಗಿದೆ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಶಾಲೆ ಕಂಟಿನ್ಯೂಸ್ ಆಗಿ ಹನ್ನೆರಡು ವರ್ಷಗಳಿಂದ ಅವ್ರು ಗೆಲ್ತಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ನನ್ನ ಒಂದು ವಿಶೇಷವಾದ ಒಂದು ಇದಿದೆ. ಆ ಶಾಲೆಯ ಒಂದು ಪೋಷಕರು ಎಂಟು ಜನ ತಾಯಿ ಮಕ್ಕಳು ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ ಇಲ್ಲಿಗೆ. ಅವರ ಒಂದು ಪ್ರೋತ್ಸಾಹ ಹೇಗಿದೆ.
ಬೆಳಗಾವಿ ತಂಡ ಪರಿಚಯವನ್ನ ಮಾಡಿಕೊಂಡಿದೆ. ಇದು ಬೆಳಗಾವಿ ತಂಡ. ಯಾದಗಿರಿ ಯಾದಗಿರಿ ತಂಡ ಕೂಡ ತಮ್ಮ ಪರಿಚಯವನ್ನ ಮಾಡಿಕೊಂಡಿದೆ.
ಚಪ್ಪಾಳೆ ಬರ್ಲಿ ಬಂದ್ರೆ ಚಪ್ಪಾಳೆ ಬರ್ಲಿ. ತಂಡಗಳ ಪರಿಚಯ
ಆಗಮಿಸ್ತಾ ಇರುವಂತಹ ಗಣ್ಯರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರೋಣ ವೇದಿಕೆಗೆ.
ಎಲ್ಲ ತಾಲೂಕು ಅಧ್ಯಕ್ಷರು ಪಿ ವಿ ಶ್ರೀನಿವಾಸರಾಗಲಿ, ಮಾಲತೇಶ ಸುರೇಶ್ ಅವರು.
ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕೊಡೆಯ ಕಚ್ಚೇವು.
ಪಟಾಕಿಗಳ ಸದ್ದು, ಪದಗಳ ಸಂಭ್ರಮ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ನಮ್ಮ ರಾಜ್ಯ ಮಟ್ಟ ಥ್ರೋಬಾಲ್ ಕ್ರೀಡಾಕೂಟ.
ಹದಿನಾಲ್ಕು ಮತ್ತು ಹದಿನೇಳನೇ ವರ್ಷದೊಳಗಿನ ಶಾಲಾ ಬಾಲಕ ಮತ್ತು ಬಾಲಕಿಯರ ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಯನ್ನು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಾ.
ತನಯ ಮೂರುತಿ ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ, ಶರಣು ಪೈದ್ಯಪದಾಯಕ, ಶರಣು ನೀತನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ನಿಟಿಲ ನೇತನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ಕಟಿತ ಟಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ, ಕಟಿತ ಟಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರ.
ಕೆಜಿಎಫ್ ತಾಲೂಕು ಇಲ್ಲಿ ನಡೆಯುತ್ತಿರುವ ರಾಜ್ಯ ಮಟ್ಟದ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಥ್ರೋಬಾಲ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧವಾಗಿ ನಿರ್ಣಾಯಕರ ನಿರ್ಣಯಕ್ಕೆ ಮನ್ನಣೆ ಕೊಟ್ಟು ರಾಜ್ಯದ ಹಿರಿಮೆಗಾಗಿಯೂ ಕ್ರೀಡೆಯಿಂದ ಭಾಗವಹಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಇಲ್ಲಿ ಈ ಒಂದು ಯೋಜನೆಯನ್ನ ಯಾವ್ದಾದ್ರು ಒಂದು ಕ್ರೀಡೆಯನ್ನ ನಾವು ಇಲ್ಲಿ ತಗೋಬೇಕು ಅಂದ್ಕೊಂಡಿದ್ವಿ. ಮೊದಲು ಎರಡು ಸಾವಿರದಲ್ಲಿ ನಾವು ವಾಲಿಬಾಲ್ ಅಂತ ತಗೊಂಡಿದ್ವಿ. ನಾವು ವಾಲಿಬಾಲ್, ಕಬಡ್ಡಿ, ಖೋಖೋ ಅಂತ ಕೇಳಿದ್ದು. ಆದ್ರೆ ಸರ್ಕಾರ ನಮ್ಗೆ ಈ ಒಂದು ಕ್ರೀಡೆಗೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಆ ಒಂದು ಇದರಿಂದ ಎಲ್ಲಾ ವಿಭಾಗಗಳಿಂದ ಬಂದಿರತಕ್ಕಂತ ಎಲ್ರಿಗೂ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಊಟ ಮತ್ತು ವಸತಿಯನ್ನ ಕೊಡೋದು ನಮ್ಮ ಜವಾಬ್ದಾರಿಯುತವಾದ ಕೆಲಸ. ಅದು ನಾಳೆ ಅವರು ಹೋಗುವಾಗ ಚೆನ್ನಾಗಿದೆ ಅಂತ ಹೇಳಿದ್ರೆ ನಮ್ಗೆ ಅದು ತೃಪ್ತಿ ಆಗ್ತದೆ ಅಷ್ಟೇ. ಅದ್ರ ಜೊತೆಗೆ ಏನು ಹನ್ನೆರಡು ವರ್ಷಗಳಿಂದ ಈ ವಿ ಐ ಪಿ ಶಾಲೆಯವರು ಬೆಂಗಳೂರು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಪಡಿತಾರೆ ಅಂತ ಹೇಳಿ ನನಗೆ ಈಗ ತಾನೇ ಗೊತ್ತಾಯ್ತು. ಆದ್ರೆ ಬೇರೆ ಎಲ್ಲಾ ಮಕ್ಕಳಿಗೂ ನಾನು ಉತ್ತೇಜನವನ್ನು ಕೊಡ್ತೇನೆ. ದಯವಿಟ್ಟು ಈ ಸಲ ಬೇರೆ ಯಾರಾದ್ರೂ ನಾವು ಅವ್ರನ್ನ ಸೋಲಿಸಿ ಗೆದ್ದಿದ್ದೆ ಆದ್ರೆ ವಿಶೇಷವಾದಂತ ಒಂದು ಬಹುಮಾನವನ್ನು ಕೂಡ ನಾನು ಕೊಡಬೇಕು ಅಂತ ಹೇಳಿ ನನಗೆ ಸಂತೋಷ ಆಗಿದೆ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಶಾಲೆ ಕಂಟಿನ್ಯೂಸ್ ಆಗಿ ಹನ್ನೆರಡು ವರ್ಷಗಳಿಂದ ಅವ್ರು ಗೆಲ್ತಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ನನ್ನ ಒಂದು ವಿಶೇಷವಾದ ಒಂದು ಇದಿದೆ. ಆ ಶಾಲೆಯ ಒಂದು ಪೋಷಕರು ಎಂಟು ಜನ ತಾಯಿ ಮಕ್ಕಳು ಎಲ್ಲರೂ ಕೂಡ ಇವಾಗ ಬಂದಿದ್ದಾರೆ ಇಲ್ಲಿಗೆ. ಅವರ ಒಂದು ಪ್ರೋತ್ಸಾಹ ಹೇಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಅವರೆಲ್ಲರೂ ಕೂಡ ಸಂಪೂರ್ಣವಾದಂತ ಒಂದು ಕುಟುಂಬ ಪೂರ್ತಿ ಇಲ್ಲಿ ಬಂದಿದ್ದಾರೆ. ನಿನ್ನೆಯಿಂದ ಅವರು ಇಲ್ಲಿ ಇದ್ದು ಮಕ್ಕಳ ಒಂದು ಇದಕ್ಕೆ ಅಷ್ಟೊಂದು ಪ್ರೋತ್ಸಾಹ ಕೊಡ್ತಾರೆ. ಆದ್ರೂ ಕೂಡ ಅಲ್ಲಿ ಅಷ್ಟು ವರ್ಷಗಳಿಂದ ಕೂಡ ಅವರು ಗೆಲ್ಲಿಸಿ ಗೆಲ್ತಾ ಇದ್ದಾರಲ್ಲ, ಅದು ಕೂಡ ನಾನು ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳಿ, ಏನಾದ್ರೂ ಊಟ, ವಸತಿ, ಉಪಹಾರ ಯಾವ್ದಾದ್ರೂ ಬೇಕಾದಂತ ಪಕ್ಷದಲ್ಲಿ ಇಲ್ಲಿ ನಮ್ಮ ಶಾಲೆಯಲ್ಲಿ ಯಾರು ಬೇಕಾದ್ರೂ ಕೇಳ್ಬೋದು. ನೀವು ಒಳ್ಳೆಯ ಆಹಾರ ಮತ್ತು ವಸತಿಯನ್ನು ಪಡೆದು ಅನ್ಯೋನ್ಯವಾಗಿ ಎಲ್ಲರೂ ಕೂಡ ಯಾರನ್ನ ಗೆಲ್ಲಲಿ ಇದಾದ್ರೂ ಕೂಡ ನೀವೆಲ್ಲರೂ ಕೂಡ ನಾಳೆ ಹೋಗುವಾಗ ಸಂತೋಷವಾಗಿ ಹೋಗ್ಬೇಕು ಅಂತ ಹೇಳಿ ನಾನು ನಿಮ್ಗೆಲ್ಲರೂ ಕೂಡ ಶುಭ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಂದೇಶನ ಆಮೋಹಣ್ಣ ಹೇಳಿದ್ರು. ಏನ್ರಯ್ಯ ನೀವೆಲ್ಲ ನೋಡಿದ್ರೆ ಕಾಲೇಜ್ ಹುಡುಗರು ಬಂದ್ಬಿಟ್ಟಂಗಿದ್ದೀರಾ ನಿಮ್ಮನ್ನ ನೋಡ್ತಾ ಇದ್ರೆ ಅಲ್ವೇನ್ರಯ್ಯ? ಬೆಂಗಳೂರು ವಿಭಾಗದವ್ರು ನೋಡಿದ್ರೆ ಎಲ್ಲ ಮಿಸ್ ಆಗಿ ಕಾಲೇಜ್ ಅವ್ರು ಬಂದಿದ್ದಾರೇನೋ ಅನ್ನಿಸ್ತಿದೆ. ಅಂದ್ರೆ ಸದೃಢವಾಗಿದ್ದಾರೆ ಅಂತೇಳಿ ಅವ್ರಿಗೆ ಕಂಪೇರ್ ಮಾಡಿದ್ರೆ ಖಂಡಿತ ಆಮು ಅಣ್ಣ ಹೇಳಿದ್ ನಿಜ ಅನ್ಸುತ್ತೆ. ಇವರ ದೈತ್ಯರ ಮುಂದೆ ಅವರು ಹೇಗಪ್ಪ ಗೆಲ್ಲೋದು ಅಂತ ಅಲ್ವಾನ? ಹಾಗಾಗಿ ವರ್ಷ ವರ್ಷ ನೀವೇ ಗೆದ್ಕೊಂಡು ಹೋಗ್ತಿದ್ದೀರಂತಲ್ಲಯ್ಯ, ಏನ್ ಸೀಕ್ರೆಟ್? ಸೀಕ್ರೆಟ್ ಏನಂದ್ರೆ ಪ್ರಾಕ್ಟೀಸೇ ಸೀಕ್ರೆಟ್, ಹೌದಲ್ಲ? ಹಾಗಾಗಿ ಯಾವುದೇ ಒಂದು ವಿಚಾರದಲ್ಲಿ ಶಿಕ್ಷಣ ಇರ್ಬೋದು ಅಥವಾ ಕ್ರೀಡೆ ಇರ್ಬೋದು, ಯಾವುದೇ ರಂಗದಲ್ಲಿ ಅಭ್ಯಾಸ ಅನ್ನೋದಿದೆಯಲ್ಲ, ಅದು ಅಂತಿಮವಾಗಿ ಫಲಿತಾಂಶದತ್ತ ಕೊಂಡೊಯ್ಯುತ್ತೆ ಅನ್ನೋದನ್ನ ನಾವೆಲ್ಲ ಮನಗಾಣಬೇಕಾಗಿ ಬರುತ್ತೆ. ಆ ನಿಟ್ಟಿನಲ್ಲಿ ಖಂಡಿತ ಅವರ ಸತತ ಪರಿಶ್ರಮ ಮತ್ತೆ ಅವರು ಕಲ್ತಂತ ಒಂದಷ್ಟು ಟೆಕ್ನಿಕ್ಸ್ ಮತ್ತೆ ಎದುರಾಳಿಯನ್ನ ಹೇಗೆ ನಾವು ಬೀಳಿಸ್ಬೋದು ಅನ್ನೋದನ್ನ ಸಂಪೂರ್ಣವಾಗಿ ಕರಗತ ಮಾಡ್ಕೊಂಡಿದ್ದಾರೆ ಬೆಂಗಳೂರು ವಿಭಾಗದವರು ಅಂತೇಳಿ ನಾನು ಭಾವಿಸ್ತೇನೆ. ಆದ್ರೂ ಸಹ ಅದು ಅದಕ್ಕಿಂತ ಮೀರಿದಂತ ಒಂದು ಅಭ್ಯಾಸ ಮಾಡಿದಂತ ಸಂದರ್ಭದಲ್ಲಿ ಖಂಡಿತ ಫಲಿತಾಂಶ ಏರುಪೇರಾಗುತ್ತೆ. ಆ ನಿಟ್ಟಿನಲ್ಲಿ ಈ ಬಾರಿ ಏನು ಬೆಲ್ಗಾಂ ಭಾಗದಿಂದ ಬಂದಿರೋರು ಇರ್ಬೋದು, ಅವರು ಸಹ ಕಲಬುರಗಿ ವಿಭಾಗದವರು ಇರ್ಬೋದು, ಖಂಡಿತ ಇವರಷ್ಟು ಸದೃಢವಾಗಿ ಇಲ್ದಿದ್ರು ಸಹ ಗೆಲ್ತಾರೆ ಅಂತೇಳಿ ಅನ್ನಿಸ್ತಿದೆ ನನಗೆ. ಮೈಸೂರು ವಿಭಾಗದಲ್ಲಿ ಸ್ವಲ್ಪ ಗಟ್ಟಿಯಾಗಿ ಕಾಣ್ತಾ ಇದ್ದಾರೆ ಹುಡುಗರು. ಆದ್ರೆ ಇದಾಗ್ತಿದ್ದಂಗೆ ತಾವುಗಳೆಲ್ಲ ತಮ್ಮ ರೆಗ್ಯುಲರ್ ವಿದ್ಯಾಭ್ಯಾಸದ ಕಡೆ ಮರಳಬೇಕಾಗಿ ಬರುತ್ತೆ. ಯಾಕಂತ ಹೇಳಿದ್ರೆ ಇನ್ನೇನು ಆಲ್ಮೋಸ್ಟ್ ನಾನು ಇವತ್ತು ಒಂದು ನಾಲ್ಕು ಜಿಲ್ಲೆಯ ನನ್ನ ಸ ವ್ಯಾಪ್ತಿಯ ನಾಲ್ಕು ಶೈಕ್ಷಣಿಕ ಜಿಲ್ಲೆಯ ಈಗಾಗಲೇ ಪ್ರಗತಿ ಪರಿಶೀಲನೆ ಮಾಡಿದ್ದೇನೆ. ಸರ್ಕಾರದ ವತಿಯಿಂದ ಸಾಕಷ್ಟು ಇಪ್ಪತ್ತು ಅಂಶಗಳ ಪ್ರೋಗ್ರಾಮ್ಗಳನ್ನು ಹಾಕೊಂಡು ಈ ಬಾರಿ ಶಿಕ್ಷಣದಲ್ಲಿ ಏನು ಸ್ಪರ್ಧೆ ಒಟ್ಟು ಮಟ್ಟಿನಲ್ಲಿ ಸರ್ಕಾರ ಹತ್ತು ಹಲವಾರು ಚಿಂತನೆಗಳೊಂದಿಗೆ ಆ, ಈಗ ಒಂದು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ತರುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಹೈಸ್ಕೂಲ್ ಮಕ್ಕಳಿಗೆ ನಮ್ಮ ಡಿ ಡಿ ಪಿ ಇಲ್ಲೇ ಇದ್ದಾರೆ, ಬಿ ಅವರು ಇದ್ದಾರೆ, group studies, wake up calls, ಜೊತೆಗೆ ಅಡಾಪ್ಟೇಟ್ ಅಡಾಪ್ಟೇಷನ್, ಈ ತರ ಹತ್ತು ಹಲವಾರು ಇದನ್ನ ಅಳವಡಿಸ್ಕೊಂಡು ಅದರಲ್ಲಿ ಕ್ಯಾಟಗಿರೈಸ್ ಮಾಡಿಕೊಂಡು A B C, C C plus, B B plus, A A plus ಮಾಡಿಕೊಂಡು ಆ ಮಕ್ಕಳನ್ನ ಎಲ್ಲರೂ ತೇರ್ಗಡೆ ಆಗದೆ ಇರೋರು ತೇರ್ಗಡೆ ಆಗಬೇಕು, ಮತ್ತೆ ಆ, ತೇರ್ಗಡೆ ಆಗುವವರು ಸೆಕೆಂಡ್ ಕ್ಲಾಸ್ ಆಗಬೇಕು, ಸೆಕೆಂಡ್ ಕ್ಲಾಸ್ ಅವ್ರು ಫಸ್ಟ್ ಕ್ಲಾಸ್ ಆಗಬೇಕು, ಅವರು ಡಿಸ್ಟಿಂಕ್ಷನ್ ಆಗಬೇಕು ಅಂತೇಳಿ ಈ ತರ ಸತತ ಪ್ರಯತ್ನಗಳು ನಡೀತಾ ಇದೆ. ಯಾಕೆ ಅದು ಅಂತ ಹೇಳಿದ್ರೆ, ಈಗಿನ ಸ್ಪರ್ಧಾತ್ಮಕ ಯುಗಕ್ಕೆ ನಿಮ್ಮನ್ನೆಲ್ಲ ತಯಾರಿ ಮಾಡಬೇಕು, ಭವಿಷ್ಯದಲ್ಲಿ ನಿಮ್ಮ ಜೀವನದ ಕನಸನ್ನ ರೂಪಿಸ್ಕೊಳ್ಳಿಕ್ಕೆ ಪೂರಕವಾಗಿರುವಂತ ಅಂಶಗಳನ್ನ ಅಳವಡಿಸ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಬದಲಾವಣೆಗಳು ತರ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರು ಸಹ ಈಗ ಏನು ರಜಾ ದಿನಗಳಲ್ಲಿ ಸಹ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡು ಪಠ್ಯಕ್ರಮಗಳನ್ನ ಪೂರ್ಣ ಮಾಡೋದು, ಜೊತೆ ಜೊತೆಯಲ್ಲೇ ಮಕ್ಕಳನ್ನ ತೇರ್ಗಡೆಯಾಗಿ ಆ, ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮಗಳಾಗ್ತಿದೆ. ಅದು ಒಂದರಿಂದಾನೇ ಎಲ್ಲ ಸಾಧ್ಯ ಇಲ್ಲ. ದೈಹಿಕವಾಗಿ ಸದೃಢರಾಗಿರ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ದೈಹಿಕ ಸದೃಢಗೋಸ್ಕರವಾಗಿ ಇವತ್ತು ಕ್ರೀಡಾ ಕಾರ್ಯಕ್ರಮಗಳು ಸಹ ಆ, ಹಮ್ಮಿಕೊಳ್ತಾ ಇದ್ವಿ. ಈಗಾಗಲೇ ತಡ ಆಯ್ತು ಅಂತ ಹೇಳಿ ಅಂದೆ ನಾನು ಡಿ ಡಿ ಪಿ ಅವ್ರಿಗೆ. ಇಲ್ಲ ಸರ್, ಇದೇ ಲಾಸ್ಟ್, ಇನ್ ಯಾವ್ದು ಇಲ್ಲ, ಈಗ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ ಅನ್ನೋದನ್ನ ಹೇಳಿದ್ರು. ಯಾಕಂತ ಹೇಳಿದ್ರೆ ಜನವರಿ ಆ, ಪ್ರಾರಂಭಕ್ಕಷ್ಟೊತ್ತಿಗೆ ನಾವು ಸಂಪೂರ್ಣವಾಗಿ ಕ್ರೀಡೆಗಳಿಗೆಲ್ಲ ಒಂದು ಫುಲ್ ಸ್ಟಾಪ್ ಇಟ್ಟು ಪೂರ್ಣ ಪ್ರಮಾಣದಲ್ಲಿ ಏನು ಅಭ್ಯಾಸದ ಕಡೆಗೆ ಒಲ್ಲ ಹೊರಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮೋಸ್ಟ್ಲಿ ಇದೇ ಲಾಸ್ಟ್ ಅಂತೇಳಿ ನಾನು ಭಾವಿಸ್ತೇನೆ. ದೇಹವನ್ನು ಎಲ್ಲಿವರೆಗೂ ನಾವು ಪೂರ್ಣ ಪ್ರಮಾಣದಲ್ಲಿ ದಂಡಿಸಲ್ಲೋ ಆವಾಗ ಬಾಡಿ ಅಂಡ್ ಮೈಂಡ್ ಕೋಆರ್ಡಿನೇಷನ್ ಬರಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಬಾಡಿ ಅಂಡ್ ಮೈಂಡ್ ಕೋಆರ್ಡಿನೇಷನ್ ಬರಬೇಕಂದ್ರೆ ದೇಹವನ್ನ ದಂಡಿಸಬೇಕಾಗುತ್ತೆ. ಪೂರ್ಣ ಪ್ರಮಾಣದಲ್ಲಿ ನೂರು ಮಕ್ಕಳಿಗೆ ನೂರಕ್ಕೆ ನೂರು ಸಾಧ್ಯವಾಗುತ್ತೆ ಅಂತ ಹೇಳಿಲ್ಲ. ಯಾರ್ಯಾರು ಯಾವ ಕ್ರೀಡೆ ಕಡೆ ಒಲವಿದೆ, ಯಾವ ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿದ್ದಾರೆ, ಅವರಿಗೆ ಮಾತ್ರನೇ ಅವಕಾಶಗಳು ಬರ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಇವತ್ತು ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಗಳೇನು ಈ ಭಾಗದಲ್ಲಿ ನಡೀತಾ ಇದೆ, ಖಂಡಿತ ಸದೃಢವಾಗಿರುವಂತಹ ಮಕ್ಕಳು ಸಹ ಅದೇ ನಿಟ್ಟಿನಲ್ಲಿ ಅಭ್ಯಾಸದಂತೆ ಹತ್ತು ಹಲವಾರು ಟೆಕ್ನಿಕ್ ಅನ್ನ ಕಲ್ತ್ಕೊಂಡಿರೋ ಮಕ್ಕಳು ಸಹ ಇವತ್ತು ಅವ ಇಲ್ಲಿ ಅವರ ಒಂದು ಪ್ರದರ್ಶನ ನಡೆಯುತ್ತೆ. ಆ ನಿಟ್ಟಿನಲ್ಲಿ ನಾನು ಹೇಳೋದಿಷ್ಟೇ, ಗ್ರಾಮಾಂತರ ಭಾಗದಲ್ಲಿ ಮಾತ್ರ ನಾವು ಇದನ್ನ ಕಾಣ್- ಕಾಣ್ಲಿಕ್ಕೆ ಸಾಧ್ಯವಾಗುತ್ತೆ. ಕನ್ನಡ ಶಾಲೆಯಲ್ಲಿ ಓದಂತ ನಾನು ಸಹ ಖಂಡಿತ ಕಬಡ್ಡಿ ಆಡ್ತಿದ್ವಿ, ಜೊತೆಗೆ ನಾವು ಅಥ್ಲೆಟ್, ನಾವು ಬೇಸಿಕಲಿ ನಾನು ಅಥ್ಲೆಟ್. ಹಾಗಾಗಿ ಇದರಿಂದ ಅನುಕೂಲಗಳೇನಾಗುತ್ತೆ, ಈಗ ಒಂದು ಹೇಳ್ತೇನೆ, ಪೊಲೀಸ್ ಸೆಲೆಕ್ಷನ್ಸ್, ನಾನು ಪೊಲೀಸ್ ಆಫೀಸರ್ ಆಗಿದ್ದೇನೆ ಅನ್ಕೊಳ್ಳಿ. ಸೆಲೆಕ್ಷನ್ಸ್ ಅಲ್ಲಿ ಈಗಲೂ ಸಹ hundred meter eleven point two eight seconds ನಂದೇ ಇದೆ ರೆಕಾರ್ಡ್. ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿ ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ನಮ್ಮ ಏನು ಕಲಿಕಾ ವ್ಯವಸ್ಥೆಯಲ್ಲಿ ಏನು ಅಭ್ಯಾಸ ಮಾಡ್ಕೊಂಡಿರ್ತೇವೆ, ದೇಹವನ್ನ ದಂಡಿಸಿದಂತ ಸಂದರ್ಭದಲ್ಲಿ ಆ ಮುಂದಿನ ಭವಿಷ್ಯದಲ್ಲಿ ಬದುಕು ಅಂದ್ರೆ ಆಯುಷ್ಯನ್ನು ಸಹ ಹೆಚ್ಚು ಮಾಡ್ಕೊಬಹುದು ನಾವು. ಯಾರು ದೇಹವನ್ನು ಸರಿಯಾಗಿ ದಂಡಿಸೋದಿಲ್ಲ ಅವರಿಗೆ ಹತ್ತು ಹಲವಾರು ಅನಾರೋಗ್ಯದ ಸಮಸ್ಯೆಗಳು ಬರ್ತವೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಹೇಳೋದಿಷ್ಟೇ ನಾನು, ಕ್ರೀಡೆಗೆ ನೀವು ಕ್ರೀಡೆ ಆಡುವಂತ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಆಡ್ಬೇಕಾಗಿ ಬರುತ್ತೆ. ಅಂತ ಹೇಳಿದ್ರೆ ನಿಮ್ಗೆ ಯಾವುದು ನಮ್ಮಲ್ಲಿ ಪಿ ಟಿ ಕ್ಲಾಸ್ ಇರುವಾಗ ಎಲ್ರೂ ಆ ಪಿ ಟಿ ಕ್ಲಾಸ್ ಅನ್ನ ಬಳಸ್ಕೊಬೇಕಾಗಿ ಬರುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಹೇಳುವ ದೇಹವನ್ನು ದಂಡಿಸಿದಾಗ ನಿಮ್ಮ ಮನಸ್ಸು ನಿಮ್ಮ ಮಾತು ಕೇಳುತ್ತೆ. ಆ ನಿಟ್ಟಿನಲ್ಲಿ ದೇಹ ಮತ್ತೆ ಮನಸ್ಸು ಎರಡು ಕೋಆರ್ಡಿನೇಷನ್ ಆದಾಗ ಸಾಧನೆಗೆ ಹತ್ರವಾಗ್ತೀರಾ ಅಂತ ಹೇಳಿ ಹೇಳ್ತಾ ಈ ಸಂದರ್ಭದಲ್ಲಿ.